ಎಲ್ಲರಿಗೂ ನಮಸ್ಕಾರ, Kinis Vasariಗೆ ಸ್ವಾಗತ. ಮಳೆಗಾಲದ ಒಂದು ಗಜಬಜೆ ಮಾಡುವ ಅಂತ ತೇಟ್ಲ ಎಲ್ಲ ಹಾಕಿ ಮಾಡ್ತಾ ಇದ್ದೇನೆ. ಹಾಗೆ ತುಂಬ ಆಸೆ ಆಯಿತು ತಿನ್ನುವ ಅಂತ ಹೇಳಿ ತೇಟ್ಲದೊಂದು ತಳಸನ್ನು ಕೂಡ ತೋರಿಸಲಿಕ್ಕೆ ನಿಮಗೊಂದು ಬಾಕಿ ಇದೆ. ಇವತ್ತು ತೇಟ್ಲ ಹಾಕಿ ಗಜಬಜೆ ಮಾಡ್ತಾ ಇದ್ದೇನೆ.
ಸೋರಣಗೆಡ್ಡೆದ್ದು ಗಿಡ ಇದು. ಇದನ್ನ ಹಾಕಿ ಮಳೆಗಾಲದಲ್ಲಿ ಮಾಡುವಂತ ಒಂದು ಗಜಬಜೆ ಸೂಪರ್ ಆಗಿರ್ತದೆ. ಮಳೆಗಾಲದ ನಮ್ಮ G S B ಕೊಂಕಣಿಯವರ ಒಂದು ಗಜಬಜೆಯನ್ನು ಮಾಡಿ ತೋರಿಸ್ಲಿಕ್ಕಿದ್ದೇನೆ. ಇದನ್ನ ಹಾಕಿ, ಅದು ಕೂಡ ಸೋರಣಗೆಡ್ಡೆದ್ದು ಗಿಡ ಸೂಪರ್ ಆಗಿರ್ತದೆ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ.
ಈಗ ಸುವರ್ಣಗೆಡ್ಡೆದು ಗಿಡವನ್ನು ಹಿಡ್ಕೊಂಡು ಬಂದಿದ್ದೇನೆ. ಹಾಗೆ ಇದರ ನಾರನ್ನು ತೆಗಿಬೇಕು. ನೋಡಿ, ಹೊರಗಿನ ಈ ಒಂಥರ ಸ್ಕಿನ್ ಇದೆಯಲ್ವ, ಇದು ಈ ರೀತಿ ತೆಗಿಲಿಕ್ಕೆ ಬರ್ತದೆ. ಹಾಗೆ ಅದು ತೆಗೆದ್ರೆ ಒಳ್ಳೆಯದು, ಅಂದರೆ ತುರಿಸೋದಿಲ್ಲ ಅಂತ, ಇಲ್ಲದಿದ್ರೆ ಸ್ವಲ್ಪ ತುರಿಸ್ತದೆ. ಕೆಸುವಿನ ದಂಟಲ್ಲೂ ಸಮೇತ ಅಷ್ಟೇ, ದಂಟಿದ್ದು ನಾವೇನಾದರೂ ಮಾಡೋದಂತಾದರೆ ತಳಸನ್ ಇಲ್ಲ ಏನಾದರೂ ಆಳ್ವತೆ ಅದಕ್ಕೆಲ್ಲ ಸಹ ಹಾಗೆ ಸ್ವಲ್ಪ ನಾವು ಈ ರೀತಿ ನಾರನ್ನು ತೆಗಿತೇವೆ. ಹಾಗೆ ತೆಗೆಯೋದ್ರಿಂದ ತುರಿಸೋದಿಲ್ಲ. ನೋಡಿ, ಇವಾಗ ಇಲ್ಲಿ ನಾಟ್ಸ್ ರೆಡಿಯಾಗಿದೆ ಆಲ್ರೆಡಿ. ತೇಟ್ಲ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಹಾಗೆ ಈ ವರ್ಷದ ಫ್ರೆಶ್ ಕಣಿಲೆ ತಗೊಂಡಿದ್ದೇನೆ. ಒಂದು ಸಣ್ಣ ಸೌತೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಒಂದು ಐದು ಅಮಟೆಕಾಯಿ ಸ್ವಲ್ಪ ಗುದ್ದಿಟ್ಕೊಂಡಿದ್ದೇನೆ. ಸೋರಣಗೆಡ್ಡೆದ್ದು ಇದು ಗಿಡವನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಹಲಸಿನಕಾಯಿ ಬೀಜವನ್ನು ಕೂಡ ಕಟ್ ಮಾಡಿಟ್ಕೊಂಡಿದ್ದೇನೆ. ಎಲ್ಲ ರೆಡಿಯಾಗಿದೆ. ಇನ್ನು ಗಜಬಜೆ ಮಾಡೋದೊಂದು ಬಾಕಿ. ಮಸಾಲೆಗೆ ಮೊದಲಿಗೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಅದರಲ್ಲಿ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಬೋದು, ಎರಡು ಸ್ಪೂನಷ್ಟು ಕೊತ್ತಂಬರಿ, ಇದಿಷ್ಟನ್ನು ಹಾಕಿ ಚಂದ ಮಾಡಿ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರಿದ್ರೆ ಆಯಿತು. ಇವಾಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು, ಅದೇ ರೀತಿ ಸ್ವಲ್ಪ ಅರಶಿನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಮಸಾಲೆ ರೆಡಿ. ಜಸ್ಟ್ ಒಂದು ಸ್ಪೂನ್ ಉದ್ದಿನಬೇಳೆ, ಅರ್ಧ ಇಲ್ಲ ಕಾಲು ಸ್ಪೂನಷ್ಟು ಮೆಂತ್ಯ ಬೇಕಾದರೆ ಹಾಕ್ಬೋದು. ಹಾಗೆ ಎರಡು ಸ್ಪೂನಷ್ಟು ಕೊತ್ತಂಬರಿ. ನಾನು ಮಾಡುವಂಥ ಗಜಬಜೆ ರೆಸಿಪಿ ಇದೆ, ನೀವು ಕೂಡ ಇದೇ ರೀತಿ ಒಮ್ಮೆ ಮಾಡಿ ನೋಡಿ. ಕೆಲವರು ಉದ್ದಿನಬೇಳೆ ಮಾತ್ರ ಹಾಕ್ತಾರೆ, ಕೆಲವರು ಕೊತ್ತಂಬರಿ ಮಾತ್ರ ಹಾಕ್ತಾರೆ, ಕೆಲವರು ಏನೂ ಹಾಕೋದಿಲ್ಲ. ಆದರೆ ಇದೆಲ್ಲವನ್ನ ಹಾಕಿ ಹುರಿಯೋದ್ರಿಂದ ನಾವು ದೇವಸ್ಥಾನಗಳಲ್ಲಿ ಮಾಡುವಂಥ ಗಜಬಜೆ ಟೈಪೇ ಆಗುತ್ತೆ. ಮಸಾಲೆಗೆ ಇಲ್ಲಿ ಒಂದು ದೊಡ್ಡ ತೆಂಗಿನಕಾಯಿಯ ತುರಿ, ಆರು ಹುರಿದ ಬ್ಯಾಡಗಿ ಮೆಣಸು, ಹಾಗೆ ಒಂದು ಎಂಟರಿಂದ ಒಂಬತ್ತು ಇಲ್ಲಿ ಊರ ಮೆಣಸು ಹುರಿದದ್ದು. ಹಾಗೆ ಮಸಾಲೆ ಇಂಗ್ರೀಡಿಯೆಂಟ್ಸ್ ನೀವು ನೋಡಿದ್ರಿ ಹುರಿದದ್ದು, ಉದ್ದಿನಬೇಳೆ, ಕೊತ್ತಂಬರಿ, ಮೆಂತ್ಯ, ಅದೇ ರೀತಿ ಕರಿಬೇವು, ಅರಶಿನ, ಇದಿಷ್ಟನ್ನು ಹಾಕ್ತಾ ಇದ್ದೇನೆ. ಫಸ್ಟಿಗೆ ಕಾಯಿ ಮತ್ತು ಮೆಣಸು ಮಾತ್ರ ಹಾಕಿ ನಾನು ರುಬ್ಬಿರುವಂಥದ್ದು. ಆಮೇಲೆ ಇದನ್ನು ಹಾಕಿ ಇವಾಗ ಹುರಿದಿರುವಂಥದ್ದು ಇದನ್ನು ಹಾಕಿ ತೀರ ನುಣ್ಣಗೆ ಸಹ ಅಲ್ಲ, ತೀರ ತರ್ತರಿ ಸಹ ಅಲ್ಲ, ಹಾಗೆ ಮೀಡಿಯಮ್ ಸ್ವಲ್ಪ ನುಣ್ಣಗೆ ಅಂತ ಹೇಳ್ಬೋದು, ಆದರೆ ಜಾಸ್ತಿ ತರ್ತರಿ ಅಲ್ಲ ಆಯಿತಾ ಮಾತ್ರ. ಹಾಗೆ ಈಗ ಕುಕ್ಕರಲ್ಲಿ ಒಂದೆರಡು ಮೂರು ಗ್ಲಾಸಷ್ಟು ನೀರನ್ನು ಹಾಕಿ ಸ್ವಲ್ಪ ಕುದಿ ಬರ್ತಾ ಇರಬೇಕಾದ್ರೆ ಇಲ್ಲಿವಾಗ ಕಟ್ ಮಾಡಿಟ್ಕೊಂಡ ಫ್ರೆಶ್ ಈ ಸಲದ್ದು ಕಣಿಲೆಯನ್ನು ಹಾಕಿದ್ದೇನೆ. ಅದೇ ರೀತಿ ಇಲ್ಲಿ ಹಲಸಿನಕಾಯಿ ಬೀಜ ಇದನ್ನು ಕೂಡ ಸಿಪ್ಪೆ ಸುಲಿದು ಕಟ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಸೋರಣಗೆಡ್ಡೆದು ಗಿಡ ಇದು ನಾರನ್ನು ತೆಗೆದು ಕಟ್ ಮಾಡಿಟ್ಕೊಂಡದ್ದು. ಒಂದು ಐದಾರಷ್ಟು ಟೊಮೆಟೆಕಾಯಿ ಕೂಡ ಜಜ್ಜಿ ಹಾಕ್ಬೋದು. ಹಾಗೆ ಆರು ಇರಬೇಕು, ಆರು ತಗೊಂಡಿದ್ದೇನೆ. ಹಾಗೆ ಒಂದು ಸಣ್ಣ ಸೌತೆಕಾಯಿ ಸಿಪ್ಪೆ ಸಮೇತ ಕಟ್ ಮಾಡಿಟ್ಕೊಂಡದ್ದು. ಕೊನೆಯಲ್ಲಿ ನಮ್ಮ ಚೇಟ್ಲ ಇದೆಯಲ್ವ, ಇದನ್ನು ಹಾಕಿದ್ದೇನೆ. ಇದು ತೇಟ್ಲ ಕಟ್ಟುವಂಥದ್ದು, ಎಲೆಯನ್ನು ಯಾವ ರೀತಿ ತೆಗೆದು ಬಾಡಿಸಿಡೋದು, ಅದೇ ರೀತಿ ಕಟ್ಟುವಂಥದ್ದು, ಈ ನೋಟನ್ನು ಹೇಗೆ ಅಂತೇಳಿ ಕೂಡ ಡೀಟೇಲ್ ಆಗಿ ತೇಟ್ಲ ಸುಕ್ಕ ಮಾಡೋದ್ರಲ್ಲಿ ವಿಡಿಯೋವನ್ನು ತೋರಿಸಿದ್ದೇನೆ. ಹಾಗೆ ಪದೇ ಪದೇ ಅದನ್ನೇ ತೋರಿಸಲಿಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಕೊನೆಯಲ್ಲಿ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಎರಡೇ ಎರಡು ವಿಸಿಲ್ ಕೂಗಿಸಿಕೊಂಡ್ರೆ ಸಾಕು, ಒಳ್ಳೆ ಬೇಯ್ತದೆ ಇದು. ಡೈರೆಕ್ಟ್ ತೋಪಲ್ಲಿ ಹಾಕಿ ಹೀಗೆ ಕುದಿಸ್ಕೊಂಡು ಮಾಡ್ಬೋದು ಬೇಯಿಸಿ, ಆದರೆ ಈ ಸುವರ್ಣಗೆಡ್ಡೆ ಗಿಡ ಎಲ್ಲ ಸ್ವಲ್ಪ ತುರಿಸ್ತದೆ, ಮತ್ತು ಕೆಸುವಿನೆಲೆ ಎಲ್ಲಾದರೂ ತುರಿಸಿದ್ರೆ ಅಂತೇಳಿ ಕುಕ್ಕರಲ್ಲಿ ಹಾಕಿ ಎರಡು ವಿಸಿಲ್ ತೆಗಿತಾ ಇರೋದು. ಎರಡು ವಿಸಿಲ್ ಕೂಗಿ ಆಯಿತು. ಈಗ ಇದು ಬೆಂದಿದೆ, ನೋಡುವ ಯಾವ ರೀತಿ ಆಗಿದೆ ಅಂತ. Friends, Parna herbal hair oil ನಮ್ಮದೇ ಆದ home product, hundred percent natural ಹಾಗೆ ಝೀರೋ ಪರ್ಸೆಂಟ್ ಕೆಮಿಕಲ್. ನೀವು ಖಂಡಿತ ಈ ಹೇರ್ ಆಯಿಲನ್ನು ಏನಾದರೂ ಪರ್ಚೇಸ್ ಮಾಡಬೇಕಂತಿದ್ರೆ ಆನ್ಲೈನ್ ಆ್ಯಪ್ಗಳಾದ ಅಮೆಝಾನ್, ಜಿಯೋಮಾರ್ಟ್, ಮೀಶೋದಲ್ಲಿ ಆರ್ಡರ್ ಮಾಡಿ. ಫ್ರೆಂಡ್ಸ್, ಈ ಹರ್ಬಲ್ ಹೇರ್ ಆಯಿಲನ್ನು ಯೂಸ್ ಮಾಡೋದ್ರಿಂದ ನಿಮಗೇನಾದರೂ ಹೇರ್ ಫಾಲ್ ಸಮಸ್ಯೆ, ಅದೇ ರೀತಿ ಡ್ಯಾಂಡ್ರಫ್, ಹಾಗೆ ಅತಿ ಸಣ್ಣ ವಯಸ್ಸಲ್ಲಿ ಬಿಳಿ ಕೂದಲು ಬರುವಂಥದ್ದು, ಹೀಗೆಲ್ಲ ಏನಾದರೂ ಇದ್ದರೆ ಪರ್ಣ ಹರ್ಬಲ್ ಹೇರ್ ಆಯಿಲನ್ನು ಬಳಸಿ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುವಂಥ ಈ ಹರ್ಬಲ್ ಹೇರ್ ಆಯಿಲ್ ನಿಮ್ಮದಾಗಿಸಿಕೊಳ್ಳಿ. ನೀವು ಬಳಸಿ, ಇತರರಿಗೂ ತಿಳಿಸಿ. ನೋಡಿ ಇವಾಗ ಯಾವ ರೀತಿ ಬೆಂದಿದೆ ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ ಈ ರೀತಿ ಆಗಿದೆ, ಚಂದ ಬೆಂದಿದೆ. ಎಷ್ಟು ಬೆಂದರೆ ಸಾಕು. ಈಗ ಫಸ್ಟಿಗೆ ನಿಮಗೆ ತೇಟ್ಲ ಸುಕ್ಕದಲ್ಲಿ ನಾನು ಮಾಡುವ ರೀತಿ ನನ್ನ ಅತ್ತೆ ಪದ್ಮಾವತಿ ಕಿಣಿ ಅವ್ರದ್ದು ಒಂದು ಮೆಥಡನ್ನು ಹೇಳಿದ್ದೆ. ತೇಟ್ಲವನ್ನೆಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋದು, ಇಲ್ಲದಿದ್ದರೆ ಅದೆಲ್ಲ ಕಲ್ಲಡಿ ಹೋದಾಗೆ ಆಗ್ತದೆ, ತುಂಬ ಮಿಕ್ಸ್ ಮಾಡಬಾರ್ದು, ಕೊನೆಯಲ್ಲಿ ಹಾಕುವ ಅಂತೇಳಿ. ಹಾಗೆ ಅದೇ ಅದೇ ರೀತಿ ಇವಾಗ ಇಲ್ಲಿ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದು ಕೊನೆಯಲ್ಲಿ ಹಾಕುವ ಅಂತ. ಹಾಗೆ ಇದನ್ನಿವಾಗ ಒಂದು ಪಾತ್ರೆಯಲ್ಲಿ ಹಾಕಿ ಬೇಯಿಸಿಕೊಂಡದ್ದೆಲ್ಲವನ್ನು ಕೂಡ ಇದರಲ್ಲಿ ಉಪ್ಪು ಸಮೇತ ಹಾಕಿ ಬೇಯಿಸಿದ್ದು. ಹಾಗೆ ಡೈರೆಕ್ಟ್ ಈಗ ಮಸಾಲೆಯನ್ನು ಹಾಕಿದರೆ ಆಯಿತು. ಕುದಿಲಿಕ್ಕೆ ಇಟ್ಟಿದ್ದೇನೆ, ಗ್ಯಾಸ್ ಆನ್ ಇದೆ. ಹಾಗೆ ಇವಾಗ ಮಾಡ್ಕೊಂಡಂಥ ಮಸಾಲೆ ನೋಡಿ, ಇದು ಗಜಬಜೆ ಅಂತ ಹೇಳಿದರೆ ಸ್ವಲ್ಪ ತಿಕ್ಕಾಗಿರುವಂಥ, ತೀರ ತೆಳ್ಳಗೆ ಇರೋದಿಲ್ಲ ಸಾಂಬಾರು ಥರ. ಅದಕ್ಕೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿಯೇ ಹಾಕಬೇಕಾಗ್ತದೆ. ಹಾಗೆ ನಾನು ಒಂದು ದೊಡ್ಡ ತೆಂಗಿನಕಾಯಿಯನ್ನು ತಗೊಂಡದ್ದು. ಇದಿಷ್ಟು ಹಾಕಿ ಇಲ್ಲಿ ಈ ಕಡೆಯಿಂದ ಕುದಿ ಬರ್ತಾ ಇರಲಿ, ಮಸಾಲೆ ಹಾಕಿ ಈ ಕಡೆಯಿಂದ ಒಂದು ಒಗ್ಗರಣೆ ಮಾಡಿಕೊಳ್ಳುವ. ನಾವು ಒಗ್ಗರಣೆಗೆ ಯೂಶ್ವಲ್ ಎಲ್ಲರೂ ಹಾಕುವಂಥದ್ದು ಸಾಸಿವೆ ಕರಿಬೇವಿನ ಒಗ್ಗರಣೆ. ಆದರೆ ನಾನಿಲ್ಲಿ ಸಾಸಿವೆ, ಉದ್ದಿನಬೇಳೆ ಮತ್ತು ಕರಿಬೇವನ್ನು ಹಾಕಿ ಹೆಚ್ಚಾಗಿ ಗಜಬಜೆಗೆ ನಾನು ಒಗ್ಗರಣೆ ಕೊಡೋದು. ಹಾಗೆ ಅದು ತುಂಬ ಒಳ್ಳೆಯದಾಗ್ತದೆ. ತೇಟ್ಲ ಇನ್ನೂ ಹಾಕ್ತೇನೆ, ಹಾಕಲಿಲ್ಲ, ಸೈಡಲ್ಲಿ ಇಟ್ಟಿದ್ದೇನೆ, ಪುನಃ ತೋರಿಸಿದ್ದು ನಿಮ್ಗಷ್ಟೇ. ಈಗ ನೋಡಿ ಒಗ್ಗರಣೆ ರೆಡಿ ಆಗ್ತಾ ಇದೆ. ಸಾಸಿವೆ, ಉದ್ದಿನಬೇಳೆ, ಕರಿಬೇವು. ಕರಿಬೇವು ಕೂಡ ಅಷ್ಟೇ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಈ ಕುದಿ ಬರ್ತಾ ಇರುವ ಗಜಬಜೆಗೆ ಮಸಾಲೆ ಕುದಿ ಬರ್ತಾ ಇರ್ತದಲ್ಲ, ಆಗ ಸ್ವಲ್ಪ ಹಸಿ ಕರಿಬೇವನ್ನು ಹಾಕಿ ತುಂಬ ಪರಿಮಳ ಆಯಿತಾ. ನೀವು ಖಂಡಿತ ಒಮ್ಮೆ ಮಾಡಿದರೆ ಅಯ್ಯೋ ಇನ್ನು ಯಾವಾಗ ಒಮ್ಮೆ ಮಾಡಿ ತಿನ್ನುವ ಅಂತಾಗಬೇಕು ನಿಮಗೆ, ಅಷ್ಟು ರುಚಿಯಾಗಿರ್ತದೆ. ಮಧ್ಯಾಹ್ನವೇ ಸಾಧಾರಣ ಖಾಲಿಯಾಗಿದೆ ನಮ್ಮ ಮನೇಲಿ. ನಾನು ಹೇಳಿದಾಗೆ ಕಣಿಲೆ ಎಲ್ಲ ಹಾಕಿ ಮಾಡಿದರೆ ಉಂಟಲ್ಲ ನಮ್ಮ ಮನೇಲಿ, ಅದು ಮಧ್ಯಾಹ್ನಕ್ಕೆ ಖಾಲಿ ಆಗ್ತದೆ, ರಾತ್ರಿ ಒಂಚೂರು ಉಳಿತದಷ್ಟೇ. ಮಕ್ಕಳಿಂದ ಹಿಡಿದು ಎಲ್ಲರಿಗೂ, ನಮಗೆಲ್ರಿಗೂ ಕಣಿಲೆ, ಅಂಬಡೆ ಅದೆಲ್ಲ ಅಂದರೆ ಭಾರಿ ಇಷ್ಟ. ಹಾಗೆ ನೋಡಿ ಈಗ ಒಗ್ಗರಣೆ ಹಾಕಿ ಆಯಿತು. ಕೊನೆಯಲ್ಲಿ ಈಗ ತೆಗೆದಿಟ್ಟಂಥ ತೇಟ್ಲವನ್ನು ಹಾಕಿ ಒಂದೆರಡು ಕುದಿ ಬರಲಿ ಸಾಕು, ಹೇಗೂ ಬೆಂದಿದಲ್ಲ ಆಲ್ರೆಡಿ. ಹಾಗೆ ಒಂದೆರಡು ಕುದಿ ಬಂದರೆ ಇವಾಗ ಒಂಚೂರು ಓರೆ ಮುಚ್ಚಿಡುವ, ಅಲ್ಲೇ ಕುದಿ ಬರ್ತಾ ಇರ್ತದೆ. ತುಂಬ ತೇಟ್ಲವನ್ನು ಹಾಕಿ ನಾವು ಕಲಡಿಸಬಾರ್ದು, ಅದು ತೇಟ್ಲ ಹಾಗೆ ನಾಟ್ಸ್ ಹಾಗೆ ಗಂಟೆ ಗಂಟೆ ಇರಬೇಕು ಅದರಲ್ಲಿ. ಹಾಗೆ ಇದಲ್ಲಿ ಕುದಿ ಬರ್ತಾ ಇದೆ. ಈ ಕಡೆಯಿಂದ ಬಿಸಿ ಬಿಸಿ ತೇಟ್ಲ ಸುಕ್ಕ ಕೊನೆಯಲ್ಲಿ ರೆಡಿ ಆಗಿದೆ ನೋಡಿ, ಸಖತ್ತಾಗಿದೆ. ನಿಮಗೆ ನೋಡಿದರೆ ಖಂಡಿತ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ಸಕ್ಕಡ ಅಂಚಿಗೆ ಲಂಗ್ ಪಳೆತನ್ ಮಗ್ಗುತಸ ಗಜಬಜ್ ಮಳೆ ತಿತ್ಲಿ ಪೊರ್ಂಬೋಳು ಅನಿ ಭಾರಿ ರುಚಿ. ಹಾಗೆ ಅಷ್ಟಮಿಗೆ ಮಾಡ್ತೇವೆ ಗಜಬಜೆ ನಾವು. ಆಷಾಢ ಏಕಾದಶಿಗೆ ಇದೇ ಗಜಬಜೆಯನ್ನು ಹೆಚ್ಚಾಗಿ ಎಲ್ಲರೂ ಮಾಡುವಂಥದ್ದು. ತೇಟ್ಲ, ಕಣಿಲೆ ಮತ್ತು ಹಲಸಿನಕಾಯಿ ಬೀಜ ಇದನ್ನೆಲ್ಲ ಹಾಕಿ ಮಾಡ್ತಾರೆ ಕೆಲವರು. ನಾವು ನಮ್ಮ ಕಡೆ ಎಲ್ಲ ಸ್ವಲ್ಪ ನಾವು ಮಾಡುವಂಥದ್ದು ಏಕಾದಶಿ ಅಂದರೆ ದ್ವಾದಶಿಗೆ ಹೆಸರು ಕಾಳಿನ ಗಶಿ ಮಾಡುವಂಥದ್ದು. ಹಾಗೆ ನೋಡಿದ್ರಲ್ವಾ ಗಜಬಜೆ ಯಾವ ರೀತಿಯಾಗಿದೆ ಅಂತ. ಎಲ್ಲ ವೆಜಿಟೇಬಲ್ಸ್ ಹಾಕಿ ಅಷ್ಟಮಿ ಗಜಬಜೆ ಸಹ ಮಾಡ್ತೇವೆ.
ಫ್ರೆಂಡ್ಸ್, ಬಿಸಿ ಬಿಸಿ ಗಜಬಜೆ ರೆಡಿ ಆಗಿದೆ. ಪರಿಮಳ ಅಂತೂ ಮೂಗಿಗೆ ಬಂದು ಬಂದು ಬಡಿತಾ ಉಂಟು. ನೋಡುವ ಈಗ. ಸೂಪರ್ ಆಯ್ತಾ? ಅದು ತೇಟ್ಲ ಕಣಿಲೆ ಎಲ್ಲ ಹಾಕಿ ಉಂಟಲ್ಲ, ಟಾಪ್. ನಂಗೆ ಇವಾಗಲೇ ಪ್ಲೇಟಲ್ಲಿ ಹಾಕಿ ತಿನ್ಬೇಕಂತ ಅನಿಸ್ತಾ ಇದೆ. ಊಟಕ್ಕಂತ ಮಾಡಿದ್ದು, ಆದ್ರೂ ಕೂಡ ಪ್ಲೇಟಲ್ಲಿ ಇವಾಗಲೇ ಹಾಕಿ ನಾನು ತಿಂದು ತೋರಿಸ್ತೇನೆ ನಿಮ್ಗೆ ಯಾವ ರೀತಿಯಾಗಿದೆ ಅಂತ. ಮಳೆಗಾಲದಲ್ಲಿ ನಮ್ಮ ಜಿ ಎಸ್ ಬಿ ಕೊಂಕಣಿಯವರು ಎಷ್ಟೆಷ್ಟು ಒಳ್ಳೇದೆಲ್ಲ ರೆಸಿಪಿ ಮಾಡ್ತಾರೆ. ಎಲ್ಲ ಸುತ್ತಮುತ್ತಲಿರುವಂತ ಗಿಡಗಳನ್ನೆಲ್ಲ ತಂದು ಮಾಡ್ತಿದ್ದಂತ ಹಿರಿಯರು ಮಾಡ್ತಿದ್ದಂತ ಅಡಿಗೆಗಳು. ಇದನ್ನ ನೀವು ಕೂಡ ಮಾಡಿ. ನಾನು ಹೀಗೆ ಹಾಕುದಲ್ಲ, ನೀವು ಕೂಡ ಮಾಡ್ಬೇಕು. ಅದೇ ರೀತಿ ನಂಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಯಾವ ರೀತಿಯಾಗಿದೆ ಅಂತ. ಅಟ್ಲೀಸ್ಟ್ ನಿಮ್ಗೆ ಎಲ್ಲ ಬೇಕಂತಿಲ್ಲ ಇದ್ರಲ್ಲಿ. ಸುವರ್ಣಗೆಡ್ಡೆ ಗಿಡ ನನಗೆ ಗೊತ್ತು ಪೇಟೆಯಲ್ಲಿ ಇರೋರ್ಗೆ ಇದೆಲ್ಲ ಸಿಗುದಿಲ್ಲ ಅಂತ ಹೇಳಿ. ನಿಮ್ಗೆ ನಿಮ್ಗೆ ಎಂತ ಸಿಗ್ತದೆ ಅದನ್ನ ಹಾಕಿ ಮಾಡಿ. ಅಟ್ಲೀಸ್ಟ್ ಒಂದು ಕಣಿಲೆ ಆದ್ರೂ ಇವಾಗ ಸಿಗ್ತದೆ ಕೆಲವರಿಗೆ. ಅದೇ ರೀತಿ ಅಮಟೆಕಾಯಿ ಇರ್ಬೋದು, ಅದನ್ನೆಲ್ಲ ಹಾಕಿ ಮಾಡ್ಬೋದು. ತೇಟ್ಲ ಈಗ ರೋಡ್ ಸೈಡ್ ಅಂತ ಕೆಲವು ಕಡೆ ತುಂಬಾ ಕಡೆ ಇರ್ತದೆ. ಈ ಕಾಟು ಸೇವು, ತೆರೆಪಾನ್ ಅಂತ ನಮ್ಮ ಇಲ್ಲಿ ನಾವು ಹೇಳ್ತೇವೆ, ಹಾಗೆ ಎಲ್ಲ ಕಡೆ ಸಿಗ್ತದೆ ಈಗ ಕಾಟ್ ಸೇವು. ಅದು ಸೇವು ಭಯಂಕರ ಭಾರಿ ಒಳ್ಳೇದು. ಎಲ್ಲ ಆಂಟಿ ಆಕ್ಸಿಡೆಂಟ್ಸ್ ಅಂತ ಒಂದು ಅತ್ಯಧಿಕ ಒಳ್ಳೆ ಒಂದು ಫೈಬರ್ ನಾರಿನಂಶ ಇರುವಂತದ್ದು. ಅದೇ ರೀತಿ ಐರನ್ ಕಂಟೆಂಟ್ ಕೂಡ ತುಂಬಾನೇ ಒಳ್ಳೆದಾದ ಒಂದು ಆರೋಗ್ಯಕರವಾದ ಒಂದು ಈ ಸೇವು. ಇದನ್ನ ಹಾಕಿ ತೇಟ್ಲವನ್ನ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಇದ್ರು ಸಾಕಪ್ಪ, ತುಂಬಾ ಏನ್ ಬೇಕಂತಿಲ್ಲ, ತುಂಬಾ ಒಳ್ಳೇದಾಗ್ತದೆ. ಇದೊಂದು ಟ್ರೆಡಿಷನಲ್ ಆದ ರೆಸಿಪಿ. ಬನ್ನಿ ನಾನೊಂಚೂರು ಟೇಸ್ಟ್ ಮಾಡಿ ತೋರಿಸ್ತೇನೆ.
ಎಷ್ಟು ಚಂದ ಕಲರ್ ಬಂದಿದೆ ಅಲ್ಲ, ಭಯಂಕರ ಒಳ್ಳೆಯದಾಗಿದೆ, ಸೂಪರ್ ಆಗಿದೆ ಆಯಿತಾ. ಪರಿಮಳವೇ ಅಷ್ಟು ಚಂದ ಇದೆ. ಅದು ಒಗ್ಗರಣೆ ಅಂತೂ ಉದ್ದಿನ ಬೇಳೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿದೆಲ್ಲ ಸಕ್ಕತ್ತಾಗಿದೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ, ಅದಕ್ಕೆ ಹೇಳಿದ್ದು ಟ್ರೈ ಮಾಡಿ ಅಂತೇಳಿ.
ಫ್ರೆಂಡ್ಸ್, ಈಗ ಸ್ಪೆಷಲ್ ಆದ ಗಜಬಜೆ, ಮಳೆಗಾಲದ ಸ್ಪೆಷಲ್ ಕಣಿಲೆ. ಕಣಿಲೆ ನೋಡಿ ಮಾರೆ, ಹಸಿರು ಬಂಗಾರ ಅಂತ ಹೇಳ್ತಾರೆ, ಹೇಳಿದ್ದೇನೆ ನಾನು. ನಮ್ಮ ಹಿಂದಿನವರೆಲ್ಲ ಹೇಳ್ತಿದ್ದಂತೂ ಗ್ರೀನ್ ಗೋಲ್ಡ್ ಅಂತ ಹೇಳ್ತಾರಂತೆ ಇದಕ್ಕೆ. ಎಂತ ಔಷಧೀಯ ಗುಣಗಳಿರುವ ಈ ಹಸಿರು ಬಂಗಾರ ತಿಂದ್ರೆ ಭಾರಿ ಒಳ್ಳೇದು ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ಎಂತ ಕುರುಕುರು ಸೌಂಡ್ ಮಾರೆ, ಸೂಪರ್ ಆಯ್ತಾ. ಒಂದು ಔಷಧೀಯ ಗುಣಗಳಿರುವಂತ ಈ ಕಣಿಲೆ ಆರೋಗ್ಯಕ್ಕೆ ನಂಬರ್ ಒನ್. ವರ್ಷಕ್ಕೆ ಒಮ್ಮೆ ಆದ್ರೂ ತಿನ್ಲೇಬೇಕಂತೆ ಪ್ರತಿಯೊಬ್ರು ಕೂಡ. ಈ ಕ್ಯಾನ್ಸರ್ ಸೆಲ್ಸ್ ಇದ್ರೆ ಅದನ್ನ ನಾಶ ಮಾಡುವ ಗುಣ ಇದೆ ಅದರಲ್ಲಿ. ಹಾಗೆ ಒಳ್ಳೆ ಐರನ್ ಕಂಟೆಂಟ್ ಇದೆ. ಮತ್ತೆ ಸ್ವಲ್ಪ ಹೀಟ್ ಹೌದು ಬಾಡಿಗೆ, ಪ್ರೆಗ್ನೆನ್ಸಿ ಎಲ್ಲ ಇರೋರು ತಿನ್ಬಾರ್ದು ಅಂತ ಹೇಳ್ತಾರೆ. ಸೂಪರ್. ಹಲಸಿನಕಾಯಿ ಬೀಜ ಇರ್ಬೋದು, ತೇಟ್ಲ ಇರ್ಬೋದು, ಟಾಪ್. ಸ್ಪೂನಲ್ಲೆಲ್ಲ ತಿನ್ನೋದಕ್ಕಿಂತ ನಂಗೆ ಈ ತರ ಎಲ್ಲ ಮಾಡಿದ್ರೆ ಉಂಟಲ್ವಾ, ಕೈಯಲ್ಲೇ ಹೇಗೆ ತೆಗೆದು ಹೀಗೆ ತಿನ್ನೋದು ಟಾಪ್ ಆಗಿದೆ, ಸೂಪರ್. ಸ್ವರ್ಗ ಸ್ವರ್ಗ ಮಾರೆ, ಸೂಪರ್ ಆಗಿದೆ ಆಯ್ತಾ.
ಖಂಡಿತ ನೀವು ಈ ರೆಸಿಪಿಯನ್ನ ಮಾಡಿ, ಅದೇ ರೀತಿ ಕಮೆಂಟ್ಸ್ ಅನ್ನ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. ಅದೇ ರೀತಿ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Kinis Vasari ಫಸ್ಟ್ ಟೈಮ್ ನೋಡೋದಾದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. Top ಜಲ.